ಶಕ್ತಿಮಾಲೆ ಇದು ಶಕ್ತಿಯುತ ಮಾಲೆ, ಭಕ್ತಿಯಿಂದ ಅರ್ಪಿಸುವ ದೈವಿಕ ಮಾಲೆ.
ಶಕ್ತಿಮಾಲೆ ಅಮ್ಮನ ಶಕ್ತಿಯುತವಾದ ಮಾಲೆ, ನಮ್ಮ ಅಜ್ಞಾನವನ್ನು ನೀಗಿಸುವ ಅಮ್ಮನ ದೈವಿಕ ಮಾಲೆ, ನಮ್ಮ ಬಾಳಿನಲ್ಲಿ ಏಳಿಗೆ ಹೊಂದಲು ಅಮ್ಮ ಅನುಗ್ರಹಿಸಿರುವ ಮಾಲೆ.
ತೈಪೂಸ ಶಕ್ತಿಮಾಲೆ Irumudi ಮಹೋತ್ಸವ ಇದೇ ಡಿಸೆಂಬರ್ ಒಂದು ಎರಡು ಸಾವಿರದ ಇಪ್ಪತ್ತ್ಮೂರು ಶುಕ್ರವಾರದಿಂದ ಜನವರಿ ಇಪ್ಪತ್ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕು ಬುಧವಾರದವರೆಗೆ. ಜನವರಿ ಇಪ್ಪತ್ತೈದು ಗುರುವಾರದಂದು ThaipoosaJyothi ಮಹೋತ್ಸವ. ಶಕ್ತಿಮಾಲೆ ಧರಿಸಲು ನಿಮ್ಮ ಹತ್ತಿರದಲ್ಲಿರುವ ವಾರ ಪೂಜಾ ಮಂಡಳಿಯನ್ನು ಸಂಪರ್ಕಿಸಿ. ಎಲ್ಲರೂ ಧರಿಸೋಣ ಶಕ್ತಿಮಾಲೆ Irumudi, ಅನುಗ್ರಹವ ಪಡೆಯೋಣ ಭಕ್ತಿಯಿಂದ ಬೇಡಿ.
ತವರು ಮರುವತ್ತೂರು.
OmSakthi.
ಆಹಾರಕ್ಕೂ ಭಾವನೆಗೂ ಸಂಬಂಧ ಉಂಟು. ಒಳ್ಳೆಯ ಆಹಾರ ಒಳ್ಳೆಯ ಭಾವನೆ, ಒಳ್ಳೆಯ ಭಾವನೆ ಒಳ್ಳೆಯ ಆಲೋಚನೆ, ಒಳ್ಳೆಯ ಆಲೋಚನೆ ಒಳ್ಳೆಯ ಕಾರ್ಯ, ಒಳ್ಳೆಯ ಕಾರ್ಯ ಒಳ್ಳೆಯ ಸಮುದಾಯ.
OmSakthi.
ವಿವರಣೆ: ಈ ದೈವವಾಣಿಯಲ್ಲಿ ಇರುವ ಪದಗಳೆಲ್ಲವೂ ಅವಳಿ ಜವಳಿಯ ಸಂಬಂಧದಂತೆ ನಮ್ಮ ಕಿವಿಯಲ್ಲಿ ಗುನುಗಬಹುದು. ಆದರೆ ಇದರಲ್ಲಿ ಅಮ್ಮನವರು ಸೂಚಿಸಿರುವ ಅರ್ಥವು ತುಂಬ ಆಳವಾಗಿ ನಮ್ಮ ಮನಸ್ಸಿನಲ್ಲಿ ನಾಟಬೇಕಾದಂತಹ ವಿಷಯವಾಗಿರುತ್ತದೆ. ನಾವು ಸೇವಿಸುವಂತಹ ಆಹಾರವು ಒಂದು ಒಳ್ಳೆಯ ಸಮುದಾಯ ರೂಪುಗೊಳ್ಳುವುದಕ್ಕೆ ಸಹಕರಿಸುತ್ತದೆ ಎಂದು ಹೇಳಿದರೆ ನಂಬಲು ಸಾಧ್ಯವೇ? ಹೌದು, ಅಮ್ಮನವರು ಆಹಾರಕ್ಕೂ ಮನುಜನ ಭಾವನೆಗೂ ಉತ್ತಮ ಸಮುದಾಯಕ್ಕೂ ನಂಟು ಉಂಟು ಎಂದು ಈ ದೈವವಾಣಿಯಲ್ಲಿ ಸೂಚಿಸಿದ್ದಾರೆ. ಮನುಜನಿಗೆ ಎಂದು ಉತ್ತಮ ಪೌಷ್ಟಿಕ ಅಂಶಗಳುಳ್ಳ ಆಹಾರವು ಸಿಗುತ್ತದೋ ಆಗ ಅವನ ಮನದಲ್ಲಿ ಸಕ್ರಿಯಾತ್ಮಕ ಸೃಜನಾತ್ಮಕ ಭಾವನೆಗಳು ಮೂಡುತ್ತದೆ. ಹೊಟ್ಟೆ ತುಂಬಿದಾಗ ಕ್ರೂರ ಕೆಲಸವನ್ನು ಮಾಡಲು ಯಾರೂ ಸಹ ಮುಂದಾಗುವುದಿಲ್ಲ. ಹೀಗೆ ಮನುಜನಲ್ಲಿ ಒಳ್ಳೆಯ ಭಾವನೆಯು ಬೆಳೆಯುವಾಗ ಅವನ ಆಲೋಚನೆಯೂ ಸಹ ಒಳ್ಳೆಯ ವಿಷಯಗಳತ್ತವೇ ಸೆಳೆಯುತ್ತದೆ. ಈ ಆಲೋಚನೆಯು ಕಾರ್ಯರೂಪವಾಗಿ ಬದಲಾಗಿ ಕೊನೆಗೆ ಸಮುದಾಯಕ್ಕೆ ಹಿತಕರವಾದ ನಡೆಯಾಗಿ ಬೆಳಗುತ್ತದೆ. ಆದ್ದರಿಂದಲೇ ಎಲ್ಲರಿಗೂ ಉತ್ತಮವಾದ ಆಹಾರವನ್ನು ನೀಡಬೇಕು ಎಂದು, ಅನ್ನದಾನವನ್ನು ಮಾಡಬೇಕು ಎಂದು amma ಸೂಚಿಸಿದ್ದಾರೆ. ಈ ದೈವವಾಣಿಯಲ್ಲಿ ನುಡಿದಿರುವುದನ್ನು ಸೂಚಿಸುವ ಸಂಕೇತವಾಗಿಯೇ ನಮ್ಮ Melmaruvathur Adiparasakthi SiddharPeedam ದಲ್ಲಿ ಇರುವ ಅನ್ನದಾನ ಕೋಣೆಯಲ್ಲಿ ಶುಚಿ ಶುದ್ಧತೆಯನ್ನು ಕಾಪಾಡಿಕೊಂಡು ವಿಶೇಷವಾದ ರೀತಿಯಲ್ಲಿ ಪೌಷ್ಟಿಕಾಂಶವುಳ್ಳ ಆಹಾರವನ್ನು ಬರುವ ಭಕ್ತರೆಲ್ಲರಿಗೂ ನೀಡಲಾಗುತ್ತದೆ. ಈ ಸಕಾರ್ಯದಲ್ಲಿ ನಾವು ಸಹ ತೊಡಗಿಸಿಕೊಳ್ಳಬಹುದು. ಓಂ ಶಕ್ತಿ.
ಅಮ್ಮನ ನೆನೆ ಮನವೇ, ಮೇಲ್ಮರವೂರಮ್ಮನ ನೆನೆ ಮನವೇ.